ಮಾಧ್ಯಮದಲ್ಲಿ ಅಷ್ಟೇ ನೋಡಿರೋದು. ಈಗ HM ಅವ್ರು ಹೊರಗೆ ಬರ್ತಾರೆ, ಅವ್ರು ಸ್ಟೇಟ್ಮೆಂಟ್ ಕೊಡ್ತಾರೆ ಅದ್ರ ಬಗ್ಗೆ. ಯಾಕಂದರೆ ಅದು ಆ ವಿಚಾರವನ್ನು ಚರ್ಚೆ ಮಾಡಲಿಕ್ಕೆ ಬಂದಿರಲಿಲ್ಲ, ಅದು ಬೇರೆ ಖಾಸಗಿ ವಿಚಾರ ಇತ್ತು ಅದ್ರ ಬಗ್ಗೆ.
ಆದರೂ ಕೂಡ ಸರ್, ಕೈದಿಗಳಿಗೆ ಈ ರೀತಿಯಾಗಿ ಎಲ್ಲ ಸೌಲಭ್ಯಗಳು ಕೊಟ್ಟರೆ ಯಾಕೆ?
ನೋಡಿ, ಯಾವುದೇ ಇದ್ರೂ ಯಾರಿಗೂ ಕೂಡ ಸೌಲಭ್ಯಗಳು ಕೊಡಬೇಕು ಅಂತ ಸರ್ಕಾರದ ಉದ್ದೇಶ ಇರೋದಿಲ್ಲ. ಈ ಕೆಲವು ಜನ ಅಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಲೋಕಲಲ್ಲಿ ಏನೇನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರ್ತಾರೋ ಕೆಲವು ಜನರಿಂದ ಇಡೀ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತದೆ. ಅದೇನಿದೆ ಈಗಾಗಲೇ ಇಂಟರ್ನಲ್ ಎನ್ಕ್ವೈರಿ ಆಗಬೇಕಂತ ಮಾನ್ಯ ಗೃಹ ಸಚಿವರು ಹೇಳಿದ್ದಾರೆ, ಅವ್ರು ಬಂದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಸರ್, ಪರಮೇಶ್ವರ್ ಅವರಿಗೆ ಯಾರೋ ಕೆಲವು ಕ್ಯಾಬಿನೆಟ್ನ ಕೆಲವರು ಮತ್ತೆ ಸಚಿವರು, ಕೆಲ ಮಾಜಿ ಶಾಸಕರು ಎಲ್ಲರೂ ಕೂಡ ಒತ್ತಡದಿಂದಾಗಿ ಒಂದಷ್ಟು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ ಅಂತೇಳಿ ರಾಜಕೀಯ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು.
ನೋಡಿ, ಸುಮ್ಮನೆ ಹೂವಾಪೋವಕ್ಕೆಲ್ಲ ಇದು ಮಾಡಬೇಡಿ. ಯಾಕೆಂದರೆ ಪರಮೇಶ್ವರ್ ಸಾಹೇಬ್ರು ಇರ್ಬೋದು ಅಥವಾ ನಮ್ಮ ಸರ್ಕಾರದಲ್ಲಿ ಯಾರೇ ಸಚಿವರು ಇರ್ಬೋದು, ಕಾನೂನನ್ನು ಉಲ್ಲಂಘನೆ ಮಾಡುವ ಪ್ರಶ್ನೆಯೇ ಇಲ್ಲ. ಅದು ಯಾರೇ ಇರ್ಬೋದು, ಸಂವಿಧಾನ ಎಲ್ಲರಿಗೂ ಒಂದೇ, ಕಾನೂನು ಎಲ್ಲರಿಗೂ ಒಂದೇ. ಈಗ ಆ್ಯಕ್ಚುಲಿ ಇಷ್ಟು ಮಟ್ಟಕ್ಕೆ ತಂದಿರೋದೇ ದೊಡ್ಡ ಮಾತು. ನೀವು ನೋಡಿರ್ಬೋದು, ಚುರುಕಾಗಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಚುರುಕಾಗಿ ಎಲ್ಲ ರೀತಿಯಾದಂಥ ತನಿಖೆ ನಡೀತಾ ಇದೆ. ಯಾವ್ಯಾವ BJP ಶಾಸಕರು, ಮಾಜಿ ಮಂತ್ರಿಗಳು ಇದಕ್ಕೆ ಒತ್ತಡ ಹಾಕಿದ್ರು ತಮಗೂ ಗೊತ್ತಿದೆ, ನಿಮ್ಮ ಚಾನೆಲ್ಗಳಲ್ಲೇ ಬಂದಿರೋದು. ಆದ್ದರಿಂದ ಅದ್ರ ಬಗ್ಗೆ ಹೆಚ್ಚು ಮಾತಾಡೋದಿಲ್ಲ. Investigation is on track. ಏನು ಇದು ಉಪ್ಪು ತಿಂದಿದ್ರೆ ನೀರು ಕುಡಿಲೇಬೇಕಾಗ್ತದೆ, ಅದು ಯಾರಿಗೇ ಇರ್ಬೋದು. ಕಾನೂನು ಸಂವಿಧಾನ ಎಲ್ಲರಿಗೂ ಒಂದೇ.
So there are new visuals that have emerged on social media showing that Darshan has been given VVIP treatment. One hand he's holding cigarette, another hand coffee mug.
See, quite naturally.